ಮಾನವ ಸೇವೆಯೇ ಮಾಧವ ಸೇವೆ, ಲವ್ ಆಲ್ ಸರ್ವ್ ಆಲ್ ಅಂತ ಸಂದೇಶ ಕೊಟ್ಟು ಇಡೀ ಮಾನವ ಕುಲನ ಉದ್ಧಾರ ಮಾಡಲಿಕ್ಕೆ ಶ್ರೀ ಸತ್ಯಸಾಯಿ ಬಾಬಾ ಅವರು ಪುಟ್ಟಪರ್ತಿಯಲ್ಲಿ ಜನ್ಮ ತಾಳಿ ಈ ವರ್ಷಕ್ಕೆ ಸರಿಸುಮಾರು 100 ವರ್ಷ ಆಗ್ತಾ ಇದೆ. ಅದಕ್ಕೆ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆಗಳು ಶ್ರೀ ಸತ್ಯಸಾಯಿ ಜನ್ಮ ಶತಮಾನೋತ್ಸವ ಅಂತೇಳಿ ಇಡೀ ಪ್ರಪಂಚದಾದ್ಯಂತ ಆಚರಿಸ್ತಾ ಇದ್ದಾವೆ. ಅದರ ಪ್ರಯುಕ್ತವಾಗಿ ನಾವು ಕೋಲಾರ ಜಿಲ್ಲೆಯಲ್ಲಿ ಕೋಲಾರದ ಶ್ರೀ ಸತ್ಯಸಾಯಿ ಆಧ್ಯಾತ್ಮಿಕ ಸೇವಾ ಸಮಿತಿಯವರು ಇವತ್ತು, ನಾಳೆ, ನಾಳಿದ್ದು ಸತ್ಯಸಾಯಿ ಸೇವಾ ಜನ್ಮದಿನೋತ್ಸವನ ಮಾಡ್ತಾ ಇದೀವಿ. ಅದ್ರ ಪ್ರಯುಕ್ತವಾಗಿ ಇವತ್ತು 21ನೇ ತಾರೀಕು ನವೆಂಬರ್ 2025ರಂದು 4ರಿಂದ 5 ಸಾವಿರ ಜನಕ್ಕೆ ನಾರಾಯಣ ಸೇವೆ ಮಾಡ್ತಾ ಇದೀವಿ. ಅದ್ರ ಪ್ರಯುಕ್ತವಾಗಿ ಕೋಲಾರದ SNR hospital, Mulbagal ಸರ್ಕಾರಿ ಆಸ್ಪತ್ರೆ, ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆ, ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆ, ಹಾಗೆ APMC market ಅಲ್ಲಿ ಸುಮಾರು 4ರಿಂದ 5 ಸಾವಿರ ಜನಕ್ಕೆ ನಾವು ನಾರಾಯಣ ಸೇವೆನ ವ್ಯವಸ್ಥೆ ಮಾಡಿದ್ದೀವಿ. ಅದೇ ಮುಂದುವರೆದು ಇನ್ನು ಫುಡ್ ಕಿಟ್ಸ್ ನ ಬಡಬಗ್ಗರಿಗೆ ಹಂಚ್ತಾ ಇದೀವಿ. ಹಾಗೆ ಹೆಣ್ಮಕ್ಳಿಗೆ, ಬಡ ಹೆಣ್ಮಕ್ಳಿಗೆ ಸೀರೆನ ಹಂಚ್ತಾ ಇದೀವಿ. ಹಾಗೆ ಮುಂದುವರೆದು ನಾಳೆ ಶಾಲಾ ಮಕ್ಕಳಿಗೆ ಬ್ಯಾಗ್ ನ ವಿತರಿಸ್ಬೇಕಂತ, ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಿಸುವಂತಹ ಪ್ಲಾನ್ ಕೂಡ ಮಾಡಿ, ನಾವು ಸತ್ಯಸಾಯಿ ಬಾಬಾ ಅವರ ಆದೇಶದ ಮೇರೆಗೆ ಏನು ನಾರಾಯಣ ಸೇವೆಯೇ ಏನು ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ರೀತಿಯಾಗಿ ನಾವು ಅವರ ಏನು ವೇದಾಂತ ಹೇಳ್ತಾ ಇದ್ರು ಅದನ್ನ ಪಾಲಿಸ್ತಾ ಇದೀವಿ. ಭಗವಂತ ಎಲ್ಲರ ಕೈಲೂ ಈ ಶಕ್ತಿ, ಎಲ್ರಿಗೂ ಈ ಶಕ್ತಿ ಕೊಡ್ಲಿ. ಈ ರೀತಿಯಾದಂತ ಸೇವೆಗಳನ್ನ ಹೆಚ್ಚು ಹೆಚ್ಚು ಜನ ಮಾಡೋ ರೀತಿಯಲ್ಲಿ ಅವ್ರಿಗೆಲ್ಲ ಕೂಡ ಪ್ರೇರೇಪಣೆ ಆಗ್ಲಿ ಅಂತ ಹೇಳಿ ಇವತ್ತು ಮುಳಬಾಗಿಲಲ್ಲಿ ಬಂದು ನಾವು ಈ ಸೇವೆನ ಮಾಡ್ತಾ ಇದೀವಿ. ನಮ್ ಜೊತೆಗೆ ಮುಳಬಾಗಿಲಿಂದ ಅಣ್ಣಂದಿರು ಸೇರ್ಕೊಂಡಿದ್ದಾರೆ. ಸೊ ಇಲ್ಲಿ ಸೇರಿರುವಂತ ಎಲ್ಲರಿಗೂ ಕೂಡ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಸೇವಾ ಮನೋಭಾವನ ಇನ್ನೂ ಹೆಚ್ಚೆಚ್ಚು ಬರ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸಾಯಿರಾಮ್.